ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಸೊ ಈ ಸ್ಟೋರಿ ಏನು ಅಂತಂದರೆ, ನೀವು ಒಳ್ಳೆಯವರ ಕೆಟ್ಟವರ, ಯಾರಾದರೂ ನಿಮ್ಮನ್ನು ಬಂದು ಇಲ್ಲ ಹಿಂದುಗಡೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ, ಇಲ್ಲ ನೀವು ಒಳ್ಳೆಯವರು ಇಲ್ಲ ಕೆಲವೊಬ್ಬರು ಕೆಟ್ಟವರು ನಿಮ್ಮ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದರೆ, ಅದು ನಿಮ್ಮ ಕಿವಿಯಲ್ಲಿ ಬಿದ್ದಿದ್ರೆ, ಸೊ ಅದರ ಬಗ್ಗೆ ಮಾತಾಡೋಣ. ಒಳ್ಳೆಯದು ಕೆಟ್ಟವರು ಅಂದರೆ ನೀವು ಒಳ್ಳೆಯವರು ಇದ್ದೀರಾ ಕೆಟ್ಟವರು ಇದ್ದೀರಾ ಅಂತ ನಾಲ್ಕು ಜನ ಹೇಗೆ ನೋಡ್ತಾ ಇದ್ದಾರೆ, ಅದು ಹೇಗೆ ನೀವು ತಿಳ್ಕೊಬೇಕು ಅಂತ ಸಿಂಪಲ್. ಸೊ ಈ ಪೂರ್ತಿ ನೋಡಿದ್ರೆ ನಿಮಗೆ ಅರ್ಥವಾಗುತ್ತದೆ. ಸೊ ನೀವು ಸೊಸೈಟಿ ಬಗ್ಗೆ ಮಾತಾಡಿದರೆ ನಾಲ್ಕು ಜನ ಒಳ್ಳೆಯವರು ಅಂತಾರೆ, ನಿಮಗೆ ನಾಲ್ಕು ಜನ ಕೆಟ್ಟವರು ಅಂತಾರೆ. ಯಾವುದು ಸರಿ ಯಾವುದು ತಪ್ಪು? ನೀವು ಏನೇ ಮಾಡಿದ್ರೂ ಕೂಡ, ನೀವು ಏನು ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ನಿಮ್ಗೆ ಕೆಟ್ಟವರು ಅನ್ನೋರು ತುಂಬ ಜನ ಇರುತ್ತಾರೆ. ನೀವು ಯಾವ ತಪ್ಪು ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಲವೊಬ್ಬರು ಮಾತು ನೀವು ಕೇಳಲ್ದಕ್ಕ ಇಲ್ಲ ಅವರು ನೋ, ಕೆಲವೊಂದು ಮಾತುಗಳಿಗೆ ನೀವು ನೋ ಅಂದಿದ್ದಕ್ಕೆ ನಿಮ್ಮನ್ನು ಕೆಟ್ಟದಾಗಿ ಮಾಡೋಕೆ ಬಿ ಟ್ರೈ ಮಾಡುತ್ತಾರೆ. ಹಾಗೆ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಬಿ ಪ್ರೋಟ್ರೆ ಮಾಡುತ್ತಾರೆ. ಸಿಂಪಲ್. ಆದ್ರೆ ಹೇಗೆ ನಾವು ತಿಳ್ಕೋಬೇಕು, ನಾನು ಒಳ್ಳೆಯವನು ಕೆಟ್ಟವನು ಅಂತ ಹೇಗೆ ತಿಳ್ಕೋಬೇಕು, ಇಲ್ಲ ನಮ್ಗೆ ಯಾವ ಥರ ನೋಡ್ತಾ ಇದ್ದಾರೆ ಅನ್ನೋದು ಸಿಂಪಲ್ ಆಗಿ ಹೇಳ್ತೀನಿ, ಅರ್ಥ ಮಾಡ್ಕೊ. ನಿಮ್ಮ ಯಾವುದೇ ಒಂದು ಸುತ್ತಮುತ್ತ ಆಗದೆ ಈ ಸೊಸೈಟಿ ಬಗ್ಗೆ ಮಾತಾಡಬೇಕಾಗಿದ್ರೆ, ನಿಮ್ಮ ಯಾರೋ ಎಲ್ಲೋ ಹೋಗಿದಾಗ, ನಿಮ್ಮ ಒಂದು ಜಾಬಿಗೆ ಹೋಗಿದಾಗಿಲ್ಲ, ನೀವು ಅವ್ರು ಇನ್ನೊಬ್ಬ ವ್ಯಕ್ತಿ ಏನಾದರೂ ನಿಮ್ಮ ಬಗ್ಗೆ ಕೇಳಿದರೆ, ಇಲ್ಲ ಅವ್ರು ಏನೇ ಹೇಳಿದ್ರು ನೀವು ನೋ ಅನ್ನೋದಂಗೆ ಮಾಡಬೇಕು. ಅದು ದುಡ್ಡಿನ ವಿಷಯದಲ್ಲಿ ಅವ್ರು ದುಡ್ಡು ಕೇಳಿದ್ರೆ ನೀವು ಕೊಡಬೇಕು, ಈ ಕೆಲಸ ಮಾಡಂದ್ರೆ ಮಾಡಬೇಕು. ಅದು ಯಾವುದೇ ಒಂದು ಇರಲಿ, ಅವ್ರು ಹೇಳಿದನ್ನು ಪ್ರತಿ ಒಂದು ನೀವು ಮಾಡಲೇಬೇಕಾಗುತ್ತದೆ. ಮಾಡಿದರೆ ಅವರ ದೃಷ್ಟಿಯಲ್ಲಿ ನೀವು ಒಳ್ಳೆಯರಾಗಿರ್ತೀರ. ಯಾವಾಗ ಅವ್ರು ಕೇಳಿದನ್ನು ನೀವು ಮಾಡಿಲ್ಲ, ಅವ್ರು ಕೇಳಿದನ್ನು ನೀವು ಕೊಟ್ಟಿಲ್ಲ, ಯಾವುದೇ ಒಂದು ಸಹಾಯ ಆಗಿರ್ಬೋದು, ದುಡ್ಡು ಆಗಿರಬಹುದು, ಅದು ಯಾವುದೇ ರೀತಿಯ ನಿಮ್ಮ ಲೈಫಿನ ಸಂಬಂಧ ಬಿಟ್ಟಿದ್ದು, ಸೊ ಅದು ಅವ್ರು ನೀವು ಕೇಳಿದನ್ನು ನೀವು ಕೊಡದಿದ್ದಾಗ ಅವರ ದೃಷ್ಟಿಯಲ್ಲಿ ನೀವು ತುಂಬ ಈಸಿಯಾಗಿ ಕೆಟ್ಟವರಾಗ್ತೀರಾ. ನೀವು ಎಷ್ಟೇ ಒಳ್ಳೆಯರಾಗಿರೋ ಪರವಾಗಿಲ್ಲ, ನೀವು ಯಾವ ತಪ್ಪು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ನೀವು ಅವ್ರ ದೃಷ್ಟಿಯಲ್ಲಿ ಕೆಟ್ಟವರು ಅನ್ನೋದು ತುಂಬ ಈಸಿ ಆಗಿಬಿಡ್ತೀರ. ಸೊ ಒಳ್ಳೆಯರಾಗೋದು ಹೇಗೆ? ನೀವು ಒಳ್ಳೆಯರಾಗೋದು ಹೇಗೆ ಅಂತಂದರೆ, ನೀವು ಏನಿಲ್ಲ, ಅವ್ರು ಹೇಳಿದ್ದನ್ನು ನೀವು ಮಾಡಿಬಿಡಿ, ಅವ್ರು ಕೇಳಿದಾಗ ದುಡ್ಡು ಕೊಡಿ, ಅವ್ರು ಏನು ಹೇಳಿದ್ರು ಆ ಕೆಲಸ ಮಾಡಿಬಿಡಿ. ಆವಾಗ ಅವ್ರ ದೃಷ್ಟಿಯಲ್ಲಿ ನೀವು ತುಂಬ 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 ಒಳ್ಳೆಯರಾಗಿರ್ತೀರ, ನಿಮ್ಮನ್ನು ತುಂಬ ರೆಸ್ಪೆಕ್ಟ್ ಕೊಡುತ್ತಾರೆ. ನೀವು ನಾವೆಲ್ಲರ ದೃಷ್ಟಿಯಲ್ಲಿ ಒಳ್ಳೆಯರಾಗಬೇಕಪ್ಪ ಅಂತಂದರೆ, ನೀವು ಎಷ್ಟೇ ತಪ್ಪು ಮಾಡಿದ್ರೂ ಪರವಾಗಿಲ್ಲ, ನೀವು ಎಷ್ಟೇ ಕೆಟ್ಟದಾಗಿದ್ರೂ ಪರವಾಗಿಲ್ಲ, ಬಟ್ ನೀವು ಯಾರಿಗಾದ್ರೂ ಸಹಾಯ ಮಾಡಿರ್ತೀರ, ನೀವು ಯಾರಿಗಾದ್ರೂ ಅವ್ರು ಹೇಳಿದನ್ನು ನೀವು ಕೇಳಿರ್ತೀರ, ಅವ್ರ ದೃಷ್ಟಿಯಲ್ಲಿ ನೀವು ಒಳ್ಳೆಯವರು ಆಗಿರ್ತೀರ. ಸಿಂಪಲ್. ನೀವು ಎಷ್ಟೇ ಕೆಟ್ಟರಾಗಿದ್ರೆ ಪರವಾಗಿಲ್ಲ, ಬಟ್ ನೀವು ಯಾರಿಗಾದ್ರೂ ಸಹಾಯ ಮಾಡಿರ್ತೀರ, ನೀವು ಯಾರಿಗಾದ್ರೂ ನೀವು ಅವ್ರು ಹೇಳಿದನ್ನು ನೀವು ಕೇಳಿರ್ತೀರ, ಮಾಡಿರ್ತೀರ. ಸೊ ಅವರ ದೃಷ್ಟಿಯಲ್ಲಿ ನೀವು ಎಷ್ಟೇ ಕೆಟ್ಟದಾಗಿದ್ರು ಪರವಾಗಿಲ್ಲ, ಅವ್ರ ದೃಷ್ಟಿಯಲ್ಲಿ ತುಂಬ ಒಳ್ಳೆಯವರು ನೀವು. ಸೊ ನಿಮ್ಮನ್ನು ರೆಸ್ಪೆಕ್ಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತಾರೆ. ಯಾವಾಗ ಅವ್ರ ಮಾತಿಗೆ ನೀವು ನೋ ಅಂದಾಗ ಮತ್ತೆ ನೀವು ಕೆಟ್ಟದಾಗಿ ಪ್ರೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನೀವು ತುಂಬ ಈಸಿಯಾಗಿ ಬ್ಯಾಡ್ ಆಗ್ತೀರ. ಸೊ ಸೊಸೈಟಿ ಬಗ್ಗೆ ಮಾತಾಡಿದರೆ ನಾಲ್ಕು ಜನ ನಿಮ್ಮನ್ನು ಕೆಟ್ಟದಾಗಿ ಬೈತಾ ಇದ್ದಾಗ, ಇಲ್ಲ ಕೆಟ್ಟದಾಗಿ ನೋಡ್ತಾ ಇದ್ದಾಗ, ಒಳ್ಳೆಯವರು ಕೆಟ್ಟವರು ಅಂತ ಅವ್ರಿಗೆ ಏನು ಗೊತ್ತಿಲ್ಲ, ಜಸ್ಟ್ ಮೇಲೆ ಎದ್ದಿದ್ದು ಅಷ್ಟೇ ಕೋನ ಇರುತ್ತೆ. ಬಟ್ ಒಳಗಿನದ್ದು ಏನಿದೆ ಅಂತ ಯಾರಿಗೂ ಕೋನ ಆಗೋದೇ ಇಲ್ಲ. ಒಂದು ತಪ್ಪು ಮಾಡಿದಾಗ ಆ ತಪ್ಪು ಯಾರು ಮಾಡಿದ್ರು, ಎಲ್ಲಿಂದ ಮಾಡಿದ್ರು ಅನ್ನೋದು ಯಾರಿಗೂ ಕೋನ ಇಲ್ಲ. ಬಟ್ ತಪ್ಪು ಮಾಡಿದ್ಯಾ ಇಲ್ಲ ಅಂತ ಅನ್ನೋದೇ ನೋಡುತ್ತಾರೆ.
ಸೊ ಅರ್ಥ ಆಯ್ತಾ ಫ್ರೆಂಡ್ಸ್? ನೀವು ಯಾರೇ ಒಬ್ಬ ಬಗ್ಗೆ ನಿಮ್ಮ ಹಿಂದ್ಗಡೆ ಆಗಲಿ ಮುಂದುಗಡೆ ಆಗಲಿ ನಿಮ್ಮ ಕಿವಿಯಲ್ಲಿ ಬಿದ್ದಾಗ ನನಗೆ ಇವರು ಹಿಂಗಂದರು ಅವರು ಹಾಗೆ ಅಂತಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಒಳ್ಳೇದು ಕೆಟ್ಟದನ್ನು ನಿಮ್ಮನ್ನು ನೀವು ತಿಳ್ಕೊಬೇಕು ಅಷ್ಟೇ. ನೀವು ಯಾವುದೇ ಒಂದು ಇದು ಈ ಕೆಲಸ ಮಾಡಿದ್ರೆ ತಪ್ಪು, ಈ ಕೆಲಸ ಮಾಡಿದ್ರೆ ಕರೆಕ್ಟು ಅಂದರೆ ನೀವು ಸಣ್ಣ ಹುಡುಗರಿಗೆ ಗೊತ್ತಿರುತ್ತೆ. ಸೊ ಯಾವ ಕೆಲಸ ಮಾಡಿದ್ರೆ ಸರಿ, ಯಾವ ಕೆಲಸ ಮಾಡಿದ್ರೆ ತಪ್ಪು ಅನ್ನೋದು ಈಗ ತಿಳ್ಕೊಬೇಕು ಫಸ್ಟು. ಏಕೆಂದರೆ ನಾಲ್ಕು ಜನ ಹೇಗೆ ತಿಳ್ಕೊತಾ ಇದ್ದಾರೆ ಅನ್ನೋದು ಬೇಡ, ನೀನು ಏನು ತಿಳ್ಕೊತಾ ಇದ್ದೆ ಅನ್ನೋದು ಮುಖ್ಯ. ನೀನು ಈ ತಪ್ಪು ಮಾಡಿದ್ದೇ ಇಲ್ಲ ಅನ್ನೋದು ನಿನ್ನ ಮನಸ್ಸಾಕ್ಷಿ ಗೊತ್ತಿದ್ರೆ ಸಾಕು. ಸೊ ನೀನು ತಪ್ಪು ಮಾಡಿಲ್ಲ ಅಂದ್ರೆ ಭೀ ಹೊರಗಡೆ ಜನಗಳು ತಪ್ಪು ಮಾಡಿದೆ ಅಂತ ಪ್ರೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕೆಂತಂದರೆ ದುಡ್ಡಿಗೆ ಆಸೆ ಬಿದ್ದು. ಸೊ ಹೊರಗಿಂದ ಏನು ನೋಡೋ, ನಿಮ್ಮ ಒಳಗಿಂದ ಯಾವುದೇ ಒಂದು ಒಳಗಿನ ಸಮಸ್ಯೆಗಳನ್ನು ಯಾರು ನೋಡೋದೇ ಇಲ್ಲ. ಬಟ್ ಹೊರಗಿಂದ ಏನು ತಪ್ಪು ಮಾಡಿದಾನೆ ಅಂತ ಹೊರಗೆ ಮಾಡಿದ್ರೆ ಸಾಕು, ತಪ್ಪು ಅಂತ ಎಲ್ಲರೂ ಅನ್ಕೋತಾರೆ. ಸೊಸೈಟಿ ನೀ ಏನು ಮಾಡಿದ್ರು ಕೂಡ ಒಂದು ಮಾತು ಅನ್ನುತ್ತೆ. ಬಟ್ ನೀನು ಕೆಟ್ಟದಾಗ್ಲಿಕ್ಕೆ ತಡವಿಲ್ಲ, ಒಳ್ಳೆಯವನಾಗ್ಲಿಕ್ಕೂ ತಡವಿಲ್ಲ. ನೀನು ಎಷ್ಟೇ ಪಾಪನಾತ್ಮಕ ಇರು, ನೀ ಎಷ್ಟೇ ಪಾಪಗಳು ಮಾಡಿರು, ನೀ ಎಷ್ಟೇ ಪಾಪನಾತ್ಮಕ ಮಾಡಿದ್ರು ಕೂಡ ನೀವು ಎಲ್ಲಿ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದರೆ ಅದೆಲ್ಲ ಮರೆತೋಗಿ ನಿಮ್ಮ ಒಳ್ಳೆವಾಗಿ ಒಳ್ಳೆಯವ್ರು ಅನ್ಕೋತಾರೆ. ಹಾಗಿದೆ. ಸೊ ಸಿಂಪಲಾಗಿ ಹೇಳ್ಬೇಕಂತಂದ್ರೆ ಯಾರೋ ನಿಮ್ಮ ಬಗ್ಗೆ ಒಳ್ಳೇದಂದ್ರೆ ಭೀ ತಲೆ ಕೆಡಿಸ್ಕೋಬೇಡ, ಕೆಟ್ಟವ್ರು ಅಂದ್ರೆ ಭೀ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಒಳ್ಳೆಯವನ ಕೆಟ್ಟವನ ಅನ್ನೋದು ನಿಮ್ಮ ಮನಸ್ಸಿನ ಮೇಲೆ ನೀ ಅರ್ಥ ಮಾಡ್ಕೋಬೇಕು. ಸೊ ಎಲ್ಲಿ ಜಾಸ್ತಿ ಎದ್ರಲ್ಲೂ ಕೂಡ ನಿಮಗೆ ಯಾರಾದರೂ ನೆಗೆಟಿವಿಟಿ ಮಾತಾಡಿದ್ರೆ ಅದು ತಲೆಯೆಲ್ಲ ಹಾಕೋಬಾರ್ದು. ಮತ್ತೆ ಆಯ್ತಾ ಫ್ರೆಂಡ್ಸ್? ಸೊ ನೀವು ಒಳ್ಳೆಯವರ ಕೆಟ್ಟವ್ರ ನಮ್ಮದು ಯಾರಿಗೆ ಕೇಳೋದಂಗೆ ನೀವೇ ತಿಳ್ಕೊಬೇಕು. ನಿಮ್ಮ ಬಗ್ಗೆ ಯಾರಾದರೂ ನೀವು ಕೆಟ್ಟವರು ಅಂದಾಗ ಸಿಂಪಲ್, ಅವ್ರು ಹೇಳಿದ ಮಾಡೋದಕ್ಕೆ ಯಾರಿಗಾದ್ರೂ ನೋಡಿ ಚೆಕ್ ಮಾಡ್ಕೊಂಡು ನೋಡಿ, ಅವ್ರು ಹೇಳಿದ ಮಾತು ನೀವು ಕೇಳೋದಿದ್ದಾಗ ಕೋಪ ಬರುತ್ತೆ ಅವರಿಗೆ. ಸೊ ನೀವು ಕೆಟ್ಟವನ ಅಂತ ತುಂಬ ಈಸಿಯಾಗಿ ಅವ್ರು ಅನ್ಕೋತಾರೆ ಮನಸ್ಸಿನಲ್ಲಿ ಅಷ್ಟೇ. ಅದಕ್ಕೆ ಯಾವುದು ಮಾತು ಕೇಳಬೇಕು ಯಾವುದು ಕೇಳಬಾರ್ದು ಅನ್ನೋದು ನಿಮ್ಮ ಮೈಂಡಲ್ಲಿ ಇಟ್ಕೋಬೇಕು. ಸೊ ಅದು ಯಾವುದೋ ಒಳ್ಳೆ ವಿಷಯ ಆಗ್ಬೋದು, ಕೆಟ್ಟ ವಿಷಯ ಆಗ್ಬೋದು, ಯಾವುದು ಮಾಡಿದ್ರೆ ಕರೆಕ್ಟು ಯಾವುದು ಮಾಡಿದ್ರೆ ತಪ್ಪು ಅನ್ನೋದು ಇದು ಫಸ್ಟ್ ತಿಳ್ಕೊಬೇಕು. ನಾಲ್ಕು ಜನ ಕೆಲಸ ಮಾಡಂದ್ರೆ ಮಾಡಕ್ಕೆ ಹೋಗ್ಬಾರ್ದು. ಫಸ್ಟ್ ಅದು ಕರೆಕ್ಟಾಗಿ ಸರಿನಾ ಅಂದ್ರೆ ಆಲೋಚನೆ ಮಾಡಿ ಮಾಡ್ರಿ. ಅರ್ಥ ಆಯ್ತಾ? ಸೊ ಈ ಸ್ಟೋರಿ ನೀವು ಪೂರ್ತಿಯಾಗಿ ಕೇಳಿದ ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು. Thank you so much.